ತುಂಬ ಜನ ಅಮೇಚರ್ ಫಿಲ್ಮ್ ಮೇಕರ್ಸ್ ಇದ್ದರು. ಸೊ ಮಾಡಿದಾಗ ಅದು ಆಗುತ್ತೆ.
ಹ್ಞೂ ಹ್ಞೂ.
ನನ್ನ ಮಿಸ್ಟೇಕು ಇದೆ. ಅವ್ನು ನಿಮ್ಮತ್ತೊಂದು ತಂಡ ಇದ್ದಾಗ ನೀವೇ ಒಂದು ದೊಡ್ಡದಾಗಿ ಒಂದು ಸಾಮ್ರಾಜ್ಯ ಕಟ್ಬೋದು.
ಈ ಹದಿನೈದು ವರ್ಷದ ಸಿನಿಮಾ ಜರ್ನಿ ರಘು ಅವರಿಗೆ ತೃಪ್ತಿ ಕೊಟ್ಟಿದೆಯಾ?
ಇಲ್ಲ ಇಲ್ಲ.
ಇಲ್ಲ. ಅಷ್ಟೋ ಸಿನಿಮಾಗಳಲ್ಲಿ ನಿಮಗೆ ಸಿಗಬೇಕಾದ ಗೌರವಧನ ಸಿಗ್ತಾ ಅಂತ?
ಯಾವುದೋ ಒಂದು ಸಿನಿಮಾ ಮಾಡಿದ್ದೆ, ನಾನು ಪೇಮೆಂಟ್ ಕೇಳಿದೆ, ಏಯ್ ಬೇಕಾ ಪೇಮೆಂಟು, ನೆಕ್ಸ್ಟ್ ಸಿನಿಮಾ ಚಾನ್ಸ್ ಕೊಡ್ತೀನಿ ಬಾರೋ ಅಂತಂದರು. ಅವಾಗ ಅನ್ಸಿದ್ದು ಸಿನಿಮಾ ಇಷ್ಟೇ ಏನು ಗುರು ಅಂದ್ಬಿಟ್ಟು ಸ್ವಲ್ಪ ಬ್ಯಾಕಪ್ ಮಾಡಿದ್ದೆ. ಸ್ವಲ್ಪ ಶೋಕಿಂಗ್ ಮಾಡಬೇಡಿ, ನಿಮ್ಗೆ ಆ ಉದ್ದೇಶ ಕರೆಕ್ಟಾಗಿರಬೇಕು. ನೀವು ಮಾಡೋ ಉದ್ದೇಶನೇ ಬೇರೆ. ಇವಾಗ ನಾನು ಸಿನಿಮಾ ಮಾಡ್ತಾ ಇದ್ದೀನಿ ಅಂದರೆ ಆ ಪ್ರೊಡ್ಯೂಸರ್ಗೆ ನಾನು ಹೆಂಗೆ ಮುಂಡಾಯಿಸ್ಲಿ, ಇಲ್ಲ ಯಾರೊಬ್ರು ಹೀರೋಯಿನ್ ಇದ್ದಾರೆ, ಅದಾರ ನಿಮ್ಮ ನಿಮ್ಮ ಉದ್ದೇಶನೇ ಸರಿ ಇಲ್ಲ ಅಂದರೆ ಸಿನಿಮಾ ಆಗಲ್ಲ.
ಆಮೇಲೆ ಸಿನಿಮಾ ಬಂದರೆ ಸೊ ಇಲ್ಲಿ ನೀವು ಬಾಡಿ ಬಿಲ್ಡಿಂಗಲ್ಲಿ ನೀವು ಮಾಡಿದಂಥ ಏನು ಅಚೀವ್ಮೆಂಟು, ಹೆಸರು ಸಿನಿಮಾದಲ್ಲಿ ಬಹುಶಃ ಆಗಲಿಲ್ಲ ಅಂತ ಎಲ್ಲೋ ಫೀಲ್ ಇದೆಯಾ ಅಂತ?
ಹ್ಞೂ ನನ್ನ ಟೈಮ್ ಟೈಮ್ ಟೈಮಲ್ಲಿ ನನಗೆ ಸಿಕ್ಕಂಥ
ಪ್ರಾಜೆಕ್ಟ್ಸ್.
ಕತೆಗಳಾಗಲಿ ಪ್ರಾಜೆಕ್ಟ್ಲಾಗಲಿ ಅದು ಅಷ್ಟು ಕೈ ಹಿಡ್ದಿಲ್ಲ, ಅಥವಾ ಅಷ್ಟು ಟೀಮ್ ವೆಲ್ ಪ್ರಿಪೇರ್ಡ್ ಆಗಿರೋ ಟೀಮ್ ಅಂತ ನನ್ನ ಕೈಯಲ್ಲಿ ಇರಲಿಲ್ಲ.
ಹ್ಞೂ ಹ್ಞೂ
ತುಂಬ ಜನ ಅಮೇಚರ್ ಫಿಲ್ಮ್ ಮೇಕರ್ಸ್ ಇದ್ದರು. ಸೊ ಮಾಡಿದಾಗ ಅದು ಆಗುತ್ತೆ.
ಹ್ಞೂ ಹ್ಞೂ.
ನನ್ನ ಮಿಸ್ಟೇಕು ಇದೆ, ಯಾಕಂದರೆ ನಾನು ಚೂಸ್ ಮಾಡೋ ಆಯ್ಕೆ ತಪ್ಪಾಗಿತ್ತು.
ಬಹುಶಃ ನಿಮ್ಮ ಆಯ್ಕೆನೇ ತಪ್ಪಾಗಿತ್ತು ಅಂತಂತ.
ಸೊ ಸೊ ಅದಕ್ಕೆ
ಹ್ಞೂ
ನೀವು ಏನೇ ಮಾಡಿದಾಗ ನಿಮ್ಮದೊಂದು ತಂಡ ಕಟ್ಟಿ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ನಿಮ್ಮ ಜೊತೆಗಿದ್ದವ್ರು ನಿಮ್ಗೆ ನಿಮಗೊಂದು ಸ್ಟ್ರಾಂಗ್ ವೈಬ್ ಇರುತ್ತೆ.
ಹ್ಞೂ
ಇವರು ಅವ್ನು ನಿಮ್ಮತ್ತೊಂದು ತಂಡ ಇದ್ದಾಗ ನೀವೇ ಒಂದು ದೊಡ್ಡದಾಗಿ ಒಂದು ಸಾಮ್ರಾಜ್ಯ ಕಟ್ಬೋದು.
ಹ್ಞೂ
ನಿಮ್ಮ ನಿಮ್ಮವರೇ ಇದ್ದಾಗ.
ಹ್ಞೂ ಹ್ಞೂ
ನೀವು ಬೇರೆ ಜೊತೆಗೆ ಹೋದಾಗ ಅದು ಇನಿಷಿಯಲಿ ಡೇಸಲ್ಲಿ ಅದು ಆಗುತ್ತೆ. ನಮ್ಗೆ ಅವಕಾಶಕ್ಕೋಸ್ಕರ ಓಡಾಡಿ ಅದು ನಮ್ಗೆ ನಮ್ಮ ಅವಾಗ ಯಾ ಏನು ನಾವು ಚೂಸ್ ಮಾಡ್ಬೇಕನ್ನೋದೇ ನಮ್ಗೆ ಗೊತ್ತಾಗಲ್ಲ ಆ ಟೈಮಲ್ಲಿ.
ಹ್ಞೂ.
ಏನು
ಈಗ ಹದಿನೈದು ವರ್ಷ ಆಯಿತು ಇಂಡಸ್ಟ್ರಿ ಬಂದು. ಈ ಹದಿನೈದು ವರ್ಷದ ಸಿನಿಮಾ ಜರ್ನಿ ರಘು ಅವರಿಗೆ ತೃಪ್ತಿ ಕೊಟ್ಟಿದೆಯಾ?
ಇಲ್ಲ ಇಲ್ಲ.
ಇಲ್ಲ. ಹುಡುಕಾಟದಲ್ಲೇ ಇದ್ದೀರಿ ನೀವು.
ಹುಡುಕಾಟದಲ್ಲಿ ಇದೀನಿ ಅಂತಂದರೆ ಸಿ ನಾನು ಯೋಚನೆ ಮಾಡುವಂಥ ರೀತಿ, ನನ್ನ ಸಿನಿಮಾ ಅನ್ನೋದೇ ಬೇರೆ, ನಾನು ನನ್ನ ದೃಷ್ಟಿಕೋನಗಳು ಬೇರೆ.
ಹ್ಞೂ
ಆ ಥರ ಒಂದು ಬರಬೇಕು ಅನ್ನೋದು ನನ್ನ ಆಸಕ್ತಿ.
ಹ್ಞೂ ಹ್ಞೂ
ಆ ಥರ ಬರಬೇಕಂದಾಗ ನಮ್ಮ ನಮ್ಮವರೇ ಇರಬೇಕಲ್ಲಿ.
ಹ್ಞೂ.
ಇವಾಗ ನಮ್ಮ ವಿಜಯ್ ಅವರ ಜೊತೆಗೆ ನಾನು ಮಾತಾಡ್ತಿದ್ದೀನಿ ಅಂದರೆ ನಾನು ಹೇಳೋದು ನಿಮಗೇನೋ ಅರ್ಥ ಆಗ್ತಾ ಇದೆಯಾ ಅಂದರೆ, ನೀವು ಹೇಳೋದು ನನಗೆ ಅರ್ಥ ಆಗ್ತಿದೆ ಅಂದರೆ ಒಂದು ಒಂದು ಇರುತ್ತೆ.
ಮ್ಯಾಚ್ ಆಗುತ್ತೆ.
ಇಲ್ಲ ನಾನು ಹೇಳೋದೇ ಕರೆಕ್ಟು, ಇಲ್ಲ ಇವನೇನು ನನಗೆ ಏನು ಬಂದು ಹೇಳ್ಕೊಡೋ ಅಂದ್ರೆ ಈಗೋ ಸ್ಟಾರ್ಟ್ ಆಗಿಬಿಟ್ರೆ ಕಷ್ಟ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಎಲ್ಲ ವಿಚಾರನೂ ನಾವು ಅದನ್ನು ಅಕ್ಸೆಪ್ಟ್ ಮಾಡ್ಕೊಬೇಕು.
ನೀವು ಆಗಲೇ ಒಂದು ಮಾತು ಹೇಳಿದ್ರಿ, ನನಗೆ ಬಾಡಿ ಬಿಲ್ಡಿಂಗಲ್ಲಿ ಬದುಕು ಕೊಡ್ತು, ಕೈ ತುಂಬ ದುಡ್ಡು ಕೊಡ್ತು, ಹೊಟ್ಟೆ ತುಂಬ ಊಟ ಕೊಡ್ತು.
ಹ್ಞೂ
ಅದೇ ಸಿನಿಮಾ ಬಗ್ಗೆ ಮಾತಾಡಿದಾಗ
ಹ್ಞೂ
ನಿಮಗೆ ಫ್ಯಾಷನ್ ಅಂತ ಹೇಳಿದ್ರೆ ಆಗಲೇ ಮಾಡ್ತಾ ಇದ್ದೀನಿ, ಇಲ್ಲಿ ದುಡ್ಡು ಸಿಕ್ತಾ ಅಥವಾ ಏನು ಸಿಕ್ತು ಅಂತ ಅಷ್ಟೇ.
ಹ್ಞೂ ಖುಷಿ ಸಿಕ್ತು ಅಷ್ಟೆ ಅಷ್ಟೆ.
ಸೊ ಬಹುಶಃ ನೀವು ಮಾಡಿರೋ ಅಷ್ಟೋ ಸಿನಿಮಾಗಳಲ್ಲಿ ನಿಮಗೆ ಸಿಗಬೇಕಾದ ಗೌರವಧನ ಸಿಕ್ತಾ ಅಂತ?
ಇಲ್ಲ, ಖಂಡಿತವಾಗ್ಲೂ ಇಲ್ಲ ಇಲ್ಲ ಇಲ್ಲ.
ಹ್ಞೂ. ಭಾಳಷ್ಟು ಜನ ನಿಮ್ಮನ್ನು ತುಂಬ ಮಿಸ್ಯೂಸ್ ಮಾಡ್ಕೊಂಡ್ರು ಅಂತ ಅನಿಸ್ತಾ ಇದೆಯಾ?
ತುಂಬ ಇನಿಷಿಯಲಿ ಸಿಕ್ಕಾಪಟ್ಟೆ ಮಿಸ್ಯೂಸ್ ಮಾಡಿಕೊಂಡ್ರು ಕೆಲವು ವಿಚಾರದಲ್ಲಿ.
ಹ್ಞೂ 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 ಹ್ಞೂ.
ಅಂದರೆ ನನ್ನ ಚಾನ್ಸ್ ಕೊಡ್ತೀನಿ ನಿನಗೆ ಅಷ್ಟೇ ಅಪ್ಪ.
ಅಂದರೆ ಜಸ್ಟ್ ಚಾನ್ಸ್ ಕೊಡ್ತೀನಿ ಅಷ್ಟೇ ಅಪ್ಪ.
ಆಮೇಲೆ ನನ್ನ ಫೋಟೋ ಹಿಡ್ಕೊಂಡು ಆ ಟೈಮಲ್ಲಿ, ಇವಾಗ ನನ್ನ ಒಂದು ಪೇಟೆ ಮಂದಿ ಕಾಡಿಗೆ ಬಂದಾಗೆಲ್ಲ ತುಂಬ ಹೈಪಲ್ಲಿದ್ದಾಗ ನನ್ನ ಫೋಟೋ ಹಿಡ್ಕೊಂಡು
ಹ್ಞೂ. ಹೌದು. ಹ್ಞೂ
ಸಿನಿಮಾ ಪೋಸ್ಟರೆಲ್ಲ ಮಾಡಿಕೊಂಡು ಅವರು ಕೆಲವರೆಲ್ಲ ಅವ್ರ ಖುಷಿಗೆ ಅವ್ರು ಮಾಡ್ಕೊಂಡು ಏನೋ ಮಾಡಿದ್ರು, ಪ್ರಮೋಷನ್ ಮಾಡಿಕೊಂಡ್ರು.
ಹ್ಞೂ. ಪ್ರಮೋಷನ್ ಮಾಡಿಕೊಂಡ್ರು.
ಅದು ಸಿನಿಮಾ ರೂಪಕ್ಕೆ ಬರಲಿಲ್ಲ.
ಬರಲಿಲ್ಲ. ಹಾಂ.
ಅದು ನಮ್ಮ ಕನ್ಸಿನ ರೂಪದಲ್ಲಿತ್ತು. ನನ್ನೊಂದು ಕನ್ಸ್ಕಾಂತ ಕೂತಿದ್ದೆ, ಏನೋ ಆಗತ್ತೆ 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 ಅಂತ.
ಹ್ಞೂ, ಏನೋ ಆಗುತ್ತೆ, ನಾನೇನೋ ಆಗ್ತಾಯಿದ್ದೀನಿ. ಹಾಂ.
ಸೊ ಅದು ಆ ಟೈಮ್ ಲೈನೆಲ್ಲ ಸ್ವಲ್ಪ ನಮ್ಗೆ ಬೇಸರ ತಂತು, ಆಗಲಿಲ್ಲ.
ಹ್ಞೂ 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 ಈಗ ನಿಮಗೆ ಅನಿಸುತ್ತೆ ಅಂದರೆ ಇವೆಲ್ಲ ಅಡೆತಡೆಗಳನ್ನು ನೋಡಿದ್ದೀರಿ, ಏಳು ಬೀಳುಗಳನ್ನು ಕಂಡಿದ್ದೀರಿ. ಸೊ ಯಾವ್ದು ಸರಿ ಯಾವುದು ತಪ್ಪು ಅಂತ ತಿಳ್ಕೊಂಡಿದ್ದೀರಿ.
ಈಗ ನನಗೆ ಇವಾಗ ಯಾವ್ದು ಸರಿ, ಯಾವುದು ಮುಟ್ಟಬೇಕು, ಯಾವ್ದು ಮುಟ್ಟಬಾರ್ದು ಅನ್ನೋದು ಒಂದು ಕರೆಕ್ಟ್ ಜಡ್ಜ್ಮೆಂಟ್ ಸಿಕ್ಕಿದೆ.
ಹ್ಞೂ ಹ್ಞೂ
ಸೊ ಈಗ
ಹ್ಞೂ
ಗೇಜ್ ಮಾಡ್ತೀನಿ ರೈಟ್ ವೇಲಿ.
ರೈಟ್ ವೇನಲ್ಲಿದ್ದೀರಿ. ಎಸ್.
ಎಲ್ಲ ಒಂದು ಅನುಭವದ ಅನುಭವ ಅನುಭವ ಮುಖಾಂತರ ಅದು ಆಗೋದಷ್ಟೇ ಎಲ್ಲ.
ಹಾಂ. ರಘು, ಆರಂಭದಲ್ಲಿ ಸಿನಿಮಾ ಅಂತ ಬಂದಾಗ ಒಂದಷ್ಟು ಜನಗಳಿಗೆ ಆಗುವಂಥದ್ದೇ ನಿಮಗೂ ಆಗಿರುತ್ತೆ. It mean ಅವಮಾನಗಳು ಅಥವಾ ನಿಮ್ಗೆ ಅಲ್ಲೆಲ್ಲೋ ಯಾರೋ ಬೇಸರ ಪಡಿಸಿದ್ರು, ಆ ಇನ್ಸಿಡೆಂಟು ಆಗಿದೆಯಾ ಇಂಡಸ್ಟ್ರಿಯಲ್ಲಿ?
ಹ್ಞೂ ಸುಮಾರು ಆಗಿದೆ ಆಗಿದೆ.
<laughs> ಹ್ಞೂ.
ಯಾವುದೋ ಒಂದು ಸಿನಿಮಾ ಮಾಡಿದ್ದೆ, ಒಂದು ಒಂದು ತಿಂಗಳೇನು, ಒಂದಲ್ಲ ಒಂದೇ ಒಂದೇ ಒಂದೆರಡು ತಿಂಗಳೇನೋ ಕೆಲಸ ಮಾಡಿದ್ದೆ.
ಓಕೆ.
ನಾನೇ ಸ್ವಂತ ಕ್ಯಾಬ್ ಮಾಡಿಕೊಂಡು ಎಲ್ಲ ಹೋದೆ. ನಿಂಗೆ ಇಷ್ಟು ಪೇಮೆಂಟ್ ಅಂತ ಮಾಡ್ಕೊ ಅಂತ ಹೇಳಿದರು.
ಹೇಳಿ. ಹ್ಞೂ
ಏ ನಿಂಗೆ ಇಷ್ಟು ಪೇಮೆಂಟ್ ಒಂದು ದಿನಕ್ಕೆ ಅಂತ.
ಹ್ಞೂ
ನಾನು ಎಷ್ಟೊಂದು ಎಲ್ಲ ದಿನ ಐವತ್ತು ಕಿಲೋಮೀಟ್ರು ಅರವತ್ತು ಕಿಲೋಮೀಟ್ರೆಲ್ಲ ಓಡಾಡ್ತಿದ್ದೆ.
ಹ್ಞೂ
ಸಿನಿಮಾನೂ ಆಯಿತು, ಮುಗೀತು, ಆಮೇಲೆ ರಿಲೀಸು ಆಯಿತು ಸಿನಿಮಾ.
ಓಕೆ.
ನಾ ಪೇಮೆಂಟ್ ಕೇಳಿದೆ, ಏಯ್ ಬೇಕಾ ಪೇಮೆಂಟು, ನೆಕ್ಸ್ಟ್ ಸಿನಿಮಾಗೆ ಚಾನ್ಸ್ ಕೊಡ್ತೀನಿ ಬಾರೋ ಅಂತಂದರು.
ಹ್ಞೂ ಹ್ಞೂ
ಆವಾಗ ಯೋಚನೆ ಮಾಡಿದೆ, ಏನು ಗುರು ನನ್ನ ಸಮಯ. ಸಿ ನಾನು ಯಾವತ್ತೂ ಹೇಳೋದು, ಒಂದು ತುಂಬ ವ್ಯಾಲ್ಯೂಡು ನಮ್ಮ ಜೀವನದಲ್ಲಿ ಅನ್ನೋದು ಸಮಯ.
ಕರೆಕ್ಟ್.
ವಿಜಯ್ ನನಗೊಂದು ಸಮಯ ಕೊಡ್ತಿದ್ದಾರೆ ಅಂದರೆ ಮತ್ತೆ ಆ ವಿಜಯ್ ನನಗೆ ಏನು ಕೊಟ್ಟರೆ ನಾನು ವಾಪಸ್ ಕೊಡ್ತೀನಿ, ಆ ಟೈಮ್ ಕೊಟ್ಟರೆ ನಿಂಗೆ ವಾಪಸ್ ಕೊಡೋಕ್ಕಾಗುತ್ತೆ.
ಹೌದು, ಸಾಧ್ಯ ಇಲ್ಲ.
ಈ ಒನ್ ಅವರ್ ನಾನು ಕೊಟ್ಟಿದ್ದೀವಿ, That's most valued.
ಹ್ಞೂ.
ಮತ್ತೆ ನಿಮ್ಗೆ ಆ ಒನ್ ಅವರ್ ಸಿಗಲ್ಲ, ಹೋಯ್ತು, ಮು ಆ ಟೈಮ್ ಹೊಟ್ಟೋಯ್ತದು ಅಷ್ಟೇ.
ಸಿಗಲ್ಲ. ಎಸ್, ನಿಜ ನಿಜ. ಹ್ಞೂ.
ಸೊ ಅದಕ್ಕೆ ಯಾರು ಯಾವಾಗಲೂ ಹೇಳೋದು, ಒಂದು ಯಾರೋ ಒಬ್ರು ನೀವು ಆ ಟೈಮ್ನ ನೀವು ತೊಗೊತಿದ್ದೀರ ಅಂದರೆ ಆ ಟೈಮಿಗೆ ತಕ್ಕಂತೆ ಒಂದು ಬೆಲೆ ಕೊಡಿ. You need to pay for it.
Correct.
ನಿಮ್ಗೆ ಅಷ್ಟು ಸಮಯ ಒಬ್ರನ್ನ ಯೂಸ್ ಮಾಡಿದಾಗ ಯಾವುದಕ್ಕೂ ಇಲ್ದಂಗೆ ಆಗೋಗ್ಬಿಡುತ್ತೆ. ಸೊ ಅದಕ್ಕೆ ಟೈಮ್ is more valued ಅಂತೀವಿ.
ಹ್ಞೂ ಹ್ಞೂ ಹ್ಞೂ
ಸೊ ಇದೆಲ್ಲ ಒಂದು ಜೀವನದ ಅನುಭವದ ಪಾಠಗಳು. ಅದೆಲ್ಲ ನೋಡ್ಕೊಂಡು ಏನು ಮತ್ತೇನು ಡಿಮ್ಯಾಂಡ್ ಮಾಡ್ಕೊ ಆಯ್ತು ಬಿಡಿ ಅಂತ ಸುಮ್ಮನೆ ಅಂದಿಂದ ಆಚೆ ಬಂದೆ ಅಷ್ಟೆ.
ಅಷ್ಟೇ. ಅವಾಗ ಅನಿಸಿದ್ದು ಸಿನಿಮಾ ಇಷ್ಟೇನಾ, ಸಿನಿಮಾ ಯಾಕೋ ಬಂದೆ
ಅವಾಗ ಅನ್ಸಿದ್ದು ಸಿನಿಮಾ ಇಷ್ಟ ಏನು ಗುರು ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ಬ್ಯಾಕಪ್ ಮಾಡಿದ್ದೆ ಸ್ವಲ್ಪ ದಿನ, ಏ ಬೇಡ ಗುರು ಈ ಬೇಸರ ಇದೆಲ್ಲ ಏನು ಆಗಲ್ಲ ಅಂತ.
ಬೇಡ ಅಂತ ಅನ್ಸ ಬೇಸರಾಗಿ. ಹ್ಞೂ.
ಈಗ ನಂಗೊಂದು ಒಂದು ಒಂದು ಒಳ್ಳೆ ಕ್ಲಾರಿಟಿ ಇದೆ.
ರಘು, ನಿಮಗೆ ತಾರತಮ್ಯ ಇದೆ ಇಲ್ಲಿ ಅಂತ ಅನ್ನಿಸ್ತಾ ಇದೆಯಾ ಸಿನಿಮಾ ರಂಗದಲ್ಲಿ?
ಏನು ತಾರತಮ್ಯ ಇಲ್ಲ ಖಂಡಿತವಾಗ್ಲೂ, ನನಗೆ ಆ ಥರ ಏನು ಅನಿಸಲ್ಲ. ಬಟ್ ನಿಮ್ಮ ಟ್ಯಾಲೆಂಟ್ ಇದ್ದರೆ ಹೋಗ್ತೀರ ಮುಂದಕ್ಕೆ.
ಅಷ್ಟೇ ಅಲ್ವಾ?
ಟ್ಯಾಲೆಂಟ್ಗಿಂತ ಒಂದು ಒಳ್ಳೆ ತಂಡ ಬೇಕಷ್ಟೆ.
ಹ್ಞೂ ಹ್ಞೂ ಹ್ಞೂ
ಒಳ್ಳೆ ಟೀಮ್ ಇದ್ದರೆ ಎಲ್ಲರಲ್ಲೂ ಒಳ್ಳೆ ಸ್ಪಾರ್ಕ್ ಇರಬೇಕು.
ಹ್ಞೂ ಹ್ಞೂ
ಒಂದು ಒಳ್ಳೆ ಟೀಮ್ ಇದ್ದರೆ ಖಂಡಿತವಾಗ್ಲೂ ಮುಂದಕ್ಕೆ ಹೋಗ್ತೀರ.
ಎಸ್, ಟೀಮ್ ಇದೆ, ಆದರೆ ಹ್ಞೂ
ಶೋಕಿಂಗ್ ಮಾಡಬೇಡಿ. ನಾನು ಒಬ್ಬ ಸಿನಿಮಾ ಮಾಡಬೇಕು ಅಂದ್ರೆ ಶೋಕಿಗೆ ಬರ್ತಾರಲ್ಲ, ನಾನೊಬ್ಬ ಡೈರೆಕ್ಷನ್ ಆಗಬೇಕು, ನಾನೊಬ್ಬ ಆ್ಯಕ್ಟರ್ ಆಗಬೇಕು, ಶೋಕಿಗೆ ಬಂದು ಸಿನಿಮಾ ಮಾಡಿದ್ರೆ ಆಗಲ್ಲ.
ಹ್ಞೂ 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 ಹ್ಞೂ
ನಾನು ಏನೋ ನಾನು ಏನೋ ಹೇಳ್ತಾ ಇದ್ದೀನಿ, ಒಂದು ಕತೆ ಹೇಳ್ತಾ ಇದ್ದೀನಿ, ನಾನು ಒಂದು ಕತೆ ಹೇಳ್ತಾ ಇದ್ದೀನಿ, ನಾನು ಒಂದು ಮುಖಾಂತರ ನೀವು ಒಂದೊಂದು ಆ ಫೋಕಸಲ್ಲಿ ಇಟ್ಕೊಂಡು ಬಂದ ಎಲ್ಲ ಒಂದು ಒಳ್ಳೆ ಉದ್ದೇಶದಿಂದ ಬಂದರೆ ಸಿನಿಮಾ ಆಗುತ್ತೆ.
ಸಾಧಿಸ್ಬೇಕು. ಹ್ಞೂ ಫೋಕಸ್ ಇಟ್ಕೊಂಡು ಬನ್ನಿ. ಹ್ಞೂ ಹ್ಞೂ ಕರೆಕ್ಟ್.
ನಿಮ್ಗೆ ಆ ಉದ್ದೇಶ ಕರೆಕ್ಟಾಗಿರಬೇಕು. ನೀವು ಮಾಡೋ ಉದ್ದೇಶನೇ ಬೇರೆ. ಇವಾಗ ನಾನು ಸಿನಿಮಾ ಮಾಡ್ತಾ ಇದ್ದೀನಿ ಅಂದರೆ ಆ ಪ್ರೊಡ್ಯೂಸರ್ಗೆ ನಾನು ಹೆಂಗೆ ಮುಂಡಾಯಿಸ್ಲಿ, ಇಲ್ಲ ಯಾರೋ ಒಬ್ರು ಹೀರೋಯಿನ್ ಇದ್ದಾರೆ, ಅದಾರ ನಿಮ್ಮ ನಿಮ್ಮ ಉದ್ದೇಶನೇ ಸರಿ ಇಲ್ಲ ಅಂದರೆ ಸಿನಿಮಾ ಆಗಲ್ಲ.
ಹ್ಞೂ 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 ಈ ಗುಂಪುಗಾರಿಕೆ ಬಗ್ಗೆ ಏನು ಹೇಳ್ತೀರಿ? ಗುಂಪುಗಾರಿಕೆ ಅನ್ನೋದು ಕೂಡ ಇದ್ದೇ ಇದೆ, ಎಲ್ಲ ಕಡೆ ಇರುತ್ತೆ.
ಗುಂಪುಗಾರಿಕೆ ಬಗ್ಗೆ ನಂಗೆ ಅಷ್ಟು ಕಮೆಂಟ್ ಕೊಡೋಕ್ಕಾಗಲ್ಲ, ಅದು ನನಗೆ ಅದ್ರ ಬಗ್ಗೆ ಡೆಪ್ತಾಗಿ ನಾನು ನೋಡಿಲ್ಲ.
ಹ್ಞೂ
ಕೆಲವ್ರು ಮಾತಾಡ್ತಾರೆ ಇವ್ರು ಇವ್ರು ಈ ಗುಂಪುಗಾರಿಕೆ ಈ ಗುಂಪುಗಾರಿಕೆ ಅಂತ, ಬಟ್ ನನಗೆ ಯಾವ ಅನುಭವ ಆಗಲಿಲ್ಲ.
ಹ್ಞೂ
ನಾನು ದೂರದಿಂದ ನೋಡಿದ ನೋಡಿದ್ದೀನಿ ಅಷ್ಟೇ. ಬಟ್ ಟೀಮ್ ಅಷ್ಟೇ, ಗುಂ ಗು ಗುಂಪುಗಾರಿಕೆ ಬೇಡ, ಟೀಮ್ ಅಷ್ಟೇ.
ಒಳ್ಳೆ ಟೀಮ್ ಆಗಿ ಮಾಡಿ, ಗುಂಪುಗಾರಿಕೆ ಬೇಡ.
ನಿಮಗೆ ಗುಂಪುಗಾರಿಕೆಗಿಂತ ಅವ್ರು ಕಂಫರ್ಟಬಲ್ ಆಗಿದ್ದಾರೆ ಟೀಮಲ್ಲೇ, ಅವ್ರಿಗೆ ಅದು ಚೆನ್ನಾಗಿದೆ, ಅದು ಕ್ಲಿಕ್ ಆಗ್ತಿದೆ, ಸಕ್ಸಸ್ ಆಗ್ತಿದೆ, ಅದು ವೆಲ್ ಆ್ಯಂಡ್ ಗುಡ್ ಅಷ್ಟೇ, ಅದು ತಪ್ಪೇನಿಲ್ಲ.
ಹ್ಞೂ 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 ನೀವು ಇಷ್ಟು ಒಂದಿಷ್ಟು ಸಿನಿಮಾಗಳಲ್ಲಿ ಮಾಡಿದ್ರಲ್ಲ, ಇಷ್ಟು ಮಾಡಿರೋ ಸಿನಿಮಾಗಳಲ್ಲಿ the best team ಅನಿಸಿದ್ದು
<laughs> ಇಲ್ಲ ಇಲ್ಲ ಇದನ್ನ ನನಗೆ ಅದು ಅದು ಬೆಸ್ಟ್ ಅಂತಲ್ಲ, ಎಲ್ಲರೂ ಅವರವರು ಶೈಲಿಯಲ್ಲಿ ಸಿನಿಮಾ ಮಾಡಿದ್ರು.
<laughs> ಹೇಳ್ಕೊಳಕ್ಕೆ ಇಲ್ಲ ಅಂತ. ಹ್ಞೂ ಹ್ಞೂ ಹ್ಞೂ
ಬೆಸ್ಟ್ ಅನ್ನೋದು ಇನ್ನು
ಕರೆಕ್ಟ್.
ಎಲ್ಲರಲ್ಲೂ ಲೋಪದೋಷಗಳಿದ್ದಾವೆ, ಬಟ್ ಆ ಸ್ಯಾಟಿಸ್ಫ್ಯಾಕ್ಷನ್ ಇನ್ನು ಅದು.
ಹ್ಞೂ ಅಲ್ಲ, ಸಾಮಾನ್ಯವಾಗಿ ಸಿನಿಮಾ ರಂಗ ಅಂದ ತಕ್ಷಣ ಅಲ್ಲಿ ಕೋಟಿ ಕಾಣ್ಬೋದು, ಕೋಟಿ ಕೋಟಿ ದುಡ್ಡಿದೆ ಅಂತ ಹೊರಗಿನ ಜಗತ್ತಿನವ್ರಿಗೆ ಗೊತ್ತು.
ಸರಿ, ಈಗ ಏನು ಗೊತ್ತಾ, ಸಿನಿಮಾ ಮಾಡಬೇಕು ನಿಮ್ಗೆ ಕೋಟಿ ದುಡ್ಡು ಕೋಟಿ ಕೋಟಿ ಬೇಡ, ನೀವು ಸಿನಿಮಾ ಹೇಗಾದರೂ ಮಾಡ್ಬೋದು.
ಹ್ಞೂ
ನಿಮ್ಗೆ ನೀವು ಒಂದು ಒಳ್ಳೆ ಸ್ಟೋರಿ ಟೆಲ್ಲರ್ ಆಗಿರ್ಬೇಕಷ್ಟೇ.
ಹ್ಞೂ
ನಿಮ್ಗೆ ಹೀಗೆ ಮಾಡಬೇಕು, ಇಷ್ಟೇ ಖರ್ಚು ಮಾಡಬೇಕು ಅಂತಲ್ಲ.
ಹ್ಞೂ
ನೀವು ಬೇಕಾದ್ರೆ ಕೆಲವು ಲಕ್ಷದಲ್ಲಿ ಬೇಕಾದ್ರೆ ಸಿನಿಮಾ ಮಾಡ್ಬೋದು, ಕರೆಕ್ಟ್ ಅಲ್ಲ?
ಕರೆಕ್ಟ್ ಕರೆಕ್ಟ್.
ನೀವು ನೀವು ಹೇಗೆ ಮಾಡ್ತೀರಿ ಕಂಟೆಂಟ್ ಅಷ್ಟೇ.
ಕಂಟೆಂಟ್ ಇಂಪಾರ್ಟೆಂಟ್. ಹ್ಞೂ ಹ್ಞೂ
ಎಕ್ಸಾಂಪಲ್ ನಾವು ನೋಡಿ ಅಂತ ಮಠ,
ಹ್ಞೂ ಹ್ಞೂ ಎಕ್ಸಾಂಪಲ್ ಹೌದು.
ಆಮೇಲೆ ನಮ್ಮ ತಿಥಿ ತಿಥಿ ಇವಾಗ ನಮ್ಮ ಜನಕ್ಕೆ ಹೆಂಗಿದೆ ಅಂದರೆ, ನಾನು ಕೋಟಿ ಇದ್ರೆ ಸಿನಿಮಾ ಮಾಡ್ತೀನಿ ಅನ್ನೋದು ಬೇಡ.
ಹ್ಞೂ ಕಂಟೆಂಟ್.
ನಿಮ್ಗೆ ಒಳ್ಳೆ ಕತೆ ಇದೆಯಾ, ಏನು ಬೇಕಾದ್ರೆ ಇಟ್ಕೊಂಡು ಮಾಡಿ cinema.
ಹ್ಞೂ Correct.
It's not about money.
ಹ್ಞೂ ಅಲ್ಲ, ಹೊರ ಜಗತ್ತಿಗೆ ಸಿನಿಮಾ ರಂಗ ಅಂದ ತಕ್ಷಣ ಓ ಅಲ್ಲಿ ಕೋಟಿ ಸಿಗುತ್ತೆ, ಕೋಟಿ ವ್ಯವಹಾರ ಅಂತಾರೆ.
ಹ್ಞೂ
ಆದರೆ ಸಿನಿಮಾ ರಂಗದಲ್ಲಿ ಕೆಲಸ ಮಾಡುವಂಥವ್ರಿಗೆ ಸರಿಯಾದ ಪೇಮೆಂಟ್ ಸಿಗಲ್ಲ.
ಹಾಂ, ಅದು ನನಗೆ ಹಾಂ ಕರೆಕ್ಟ್, ಅದನ್ನು ಆ ಮಾತು ಹೇಳಬೇಕು.
<laughs> ಹಾಂ,
ಸಿ, ಇಲ್ಲಿ ಪೇಮೆಂಟ್ ವಿಚಾರದಲ್ಲಿ ತುಂಬ ಜನಕ್ಕೆ ಸರ್, ಇವಾಗ ಹೀರೋ ಹೀರೋಯಿನ್ ಅವ್ರನ್ನ ಮಾತ್ರ ಫೋಕಸ್ ಮಾಡ್ತಿದ್ದಾರೆ, ಸಸ್ಟೈನರ್ ಫೋಕಸ್ ಮಾಡ್ತಾರೆ ಪೇಮೆಂಟ್ ಗಿಮೆಂಟ್ ಅಂತ.
ಸಸ್ಟೈನ್ ಆಗಿರ್ತಾರೆ. ಎಸ್
ಅದು ಕೆಳಗೆ ಕೆಲಸ ಮಾಡೋರಂತೂ ಅಸೋಸಿಯೇಟು ಅಸಿಸ್ಟೆಂಟ್ ಡೈರೆಕ್ಟ್ರಿಗೆ ಪಾಪ ಅವರು ಯಾವುದೋ ಊರಿಂದ ಬಂದಿರ್ತಾರೆ ಬೆಂಗಳೂರಲ್ಲೇ, ಇಲ್ಲಿ ಅವ್ರಿಗೆ ಮನೆ ಬಾಡಿಗೆ ಕಟ್ಟಕ್ಕೆ ಆಗ್ತಾ ಇರಲ್ಲ ದುಡ್ಡು.
ಎಸ್ ಹಾಂ ಬಾಡಿಗೆಯಲ್ಲಿ ಬೆಳೆಯ ತಿಂಡಿ ತಿನ್ನೋಕ್ಕೂ.
ಬೆಳಗ್ಗೆ ತಿಂಡಿ ತಿಂಡಿಗೂ ಅವ್ರ ಹೋಟ್ಲಿಗೆ ದುಡ್ಡಿರಲ್ಲ, ಜೋಬಲ್ಲಿ ಎಷ್ಟೊಂದು ಐವತ್ತು ರೂಪಾಯಿ ಇರುತ್ತೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಎಲ್ಲಿ ಸರ್ವೈವ್ ಆಗ್ತಾನೆ ಸರ್? ಆಮೇಲೆ ಅವನಿಗೆ ಕರೆಕ್ಟಾಗಿ ಅವನಿಗೆ ಪೇಮೆಂಟು ಸಿಗೋದಿಲ್ಲ ಅವನಿಗೆ. ಅವನು ಎಷ್ಟು ಕನಸುಗಳು ಇಟ್ಕೊಂಡು ಬಂದಿರ್ತಾನೆ, ನಾನು ಸಿನಿಮಾ ಮಾಡಬೇಕು, ಮುಂದಿನ ದಿನ ನಾನು ಒಬ್ಬ ನಿರ್ದೇಶಕ ಆಗಬೇಕು, ಡೈರೆಕ್ಟರ್ ಆಗಬೇಕು.
ಕರೆಕ್ಟ್, ನಿಜ.
ಸಿ ಸಿಸ್ಟಮ್ ಬದಲಾಗಬೇಕು. ಇವಾಗ ಅವ್ರಿಗೆ ನಾನು ಏನಂದ್ರೆ ಪೇಮೆಂಟ್ ಅಂದರೆ ತಿಂಗಳ ಒಂದು ವೇಜಸ್ ಅಂತ ಫಿಕ್ಸ್ ಮಾಡಿದ್ರೆ ಒಳ್ಳೆಯದು. ಈಗ ಅಷ್ಟು ಜನ ಪಾಪ ಒಳ್ಳೆ ರೈಟ್ರ್ ಇದ್ದಾರೆ, ಅಸೋಸಿಯೇಟ್ ಅಸಿಸ್ಟೆಂಟ್ ಡೈರೆಕ್ಟರ್, ಅವರಿಗೆಲ್ಲ ಒಂದು ಒಳ್ಳೆ ರೀತಿಯಲ್ಲಿ ನಿಮ್ಮ ಪೇಮೆಂಟ್ ಅಂತ ಫಿಕ್ಸ್ ಮಾಡಿದ್ರೆ ಯಾಕೆ ಇವ್ರು ಬರೀ ಕೋಟಿ ಕೋಟಿ ಬೇರೆಯವ್ರಿಗೆ ಕೊಡಬೇಕಾಗತ್ತೆ?
ಕರೆಕ್ಟ್ ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ಸಿ, ಅವರು the part of cinema, ಅವ್ರನ್ನೂ ಚೆನ್ನಾಗಿ ನೋಡ್ಕೊಬೇಕು ಕಥೆಗಾರನು.
ಕತೆಗಾರರೇ ಅಲ್ವಾ? ಹೌದು, ಅವನು.
ಟೀಮ್ನ ಹ್ಞೂ ಹ್ಞೂ
ಟೀಮ್ ನೋಡ್ಕೊಬೇಕು. ಅವರೇ ಸರ್ವೈವ್ ಆಗಿಲ್ಲ ಅಂದರೆ ಮುಂದೆ ಕಷ್ಟ. ಅವರು ಚಿಗುರ್ತಾ ಇರುವಂಥ ಹೊಸ ನಿರ್ದೇಶಕರು ಮುಂದೆ ಅವರೇ ಇಲ್ಲ ಅಂದರೆ cinema is gone.
ಹ್ಞೂ Correct. Associate assistant ಟೆಕ್ನಿಷಿಯನ್ಗಳದ್ದಂತೂ ಇದೇ ಪ್ರಾಬ್ಲಮ್ಸು.
S, ನಿಜ.
ಸೊ ಅದೇ ನಾನು ಆಗಲೇ ಹೇಳಿದ್ದೆ.
ಅಲ್ಲ, ನಾನು ನಾನು ನೋಡಿದ್ದೀನಿ. ನಾನು ನನ್ನ ಎಷ್ಟು ಜನ ಕೆಲಸ ಮಾಡಿದಾಗ ಅಸಿಸ್ಟೆಂಟ್ ಅಸೋಸಿಯೇಟ್ ಡೈರೆಕ್ಟ್ರು
ಹ್ಞೂ
ಏನು ನನ್ನ ತಂದೆ ತಾಯಿ ಎಲ್ಲ ಕೂಲಿ ಕೆಲಸ ಮಾಡ್ತಾರೆ, ಟೈಲರಿಂಗ್ ಕೆಲಸ ಮಾಡ್ತಾರೆ, ಮನೆ ಬಾಡಿಗೆ ಕಟ್ಟೋಕ್ಕಾಗ್ತಿಲ್ಲ, ಅದಿಲ್ಲ ಹಾಸ್ಪಿಟ್ಲಿಗೆ ಹೋಗ್ಬೇಕು, ಇಲ್ಲ ಎಷ್ಟು ಎಷ್ಟು ಕಮಿಟ್ಮೆಂಟ್ ಇರುತ್ತಂದರೆ ಇಲ್ಲಿ ದುಡ್ಡು ಕೊಡ್ತಿಲ್ಲ ನಾ, ನಂತ ದುಡ್ಡಿಲ್ಲ ಅಂತ ಅದು ಕೇಳಿದಾಗ ಬೇಜಾರು.
ನೋಡಿ. ಹ್ಞೂ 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 ಹ್ಞೂ
ಸಿ, ಅದಕ್ಕೆ ಸಿನಿಮಾ ಮಾಡೋದು ವೆಲ್ ಪ್ಲ್ಯಾನ್ ಮಾಡಿ, ಎಲ್ಲರಿಗೂ ಏನೇನು ಸೇರಬೇಕು ಅದು ಸೇರಬೇಕು.
ಹ್ಞೂ ಹ್ಞೂ ಹ್ಞೂ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.